ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಹೇರ್ ಟೋನರ್ ಅನ್ನು ಹೇಳ್ಕೊಡ್ತಾ ಇದ್ದೀನಿ. ಮನೇಲೇ ಮಾಡ್ಕೊಳ್ಳೋ ಅಂತಹ ಬೆಸ್ಟ್ ಹೇರ್ ಟೋನರ್. ಇದರಲ್ಲಿ ಯಾವುದೇ ಖರ್ಚು ಅನ್ನೋದು ಬರಲ್ಲ, ಝೀರೋ ಖರ್ಚಿನಲ್ಲಿ ಇದನ್ನು ಮಾಡ್ಕೋಬೋದು ನಾವು. ಅಂದರೆ ಮನೇಲೇ ಇರೋ ಪದಾರ್ಥಗಳನ್ನ ಬಳಸ್ಕೊಂಡು ತುಂಬ ಈಸಿಯಾಗಿ ಮಾಡ್ಕೊಳ್ಳೋ the best hair toner ಅಂತಲೇ ಹೇಳ್ಬೋದು. ಇದು ನ್ಯಾಚುರಲ್ ಆಗಿ ಇರುವಂಥ ಹೇರ್ ಟೋನರ್. ಇದನ್ನು ನಾವು ಪ್ರತಿ ವಾರದಲ್ಲಿ ಎರಡು ಬಾರಿ ಬಳಸ್ತಾ ಬಂದರೆ ನಮ್ಮ ಕೂದಲು ಸಹ ತುಂಬ ಉದ್ದ ದಪ್ಪ ಆಗುತ್ತೆ ಮತ್ತು ನಮ್ಮ ಕೂದಲು ಸಹ ಬೆಳೆಯುತ್ತೆ. ನಮಗೆ ಯಾವುದೇ ಹೇರ್ ಪ್ರಾಬ್ಲಮ್ ಇದ್ದರೂ ಅದೆಲ್ಲ ಸಾಲ್ವ್ ಆಗಿ ಮತ್ತು ನಮ್ಮ ಹೇರ್ಸ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕೋ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆಗ ನನ್ನ ಎಲ್ಲ ವೀಡಿಯೋಸ್ಗಳು ನೀವು ನೋಡ್ಬೋದು. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ, ಆರೆಂಜ್ ಪೀಲ್ ತೊಗೊಂಡಿದ್ದೀನಿ. ಇದನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಈ ಆರೆಂಜ್ ಸಿಪ್ಪೆಯಲ್ಲಿ ಅಧಿಕವಾಗಿ ವಿಟಮಿನ್ ಸಿ ಇದ್ದು ಮತ್ತು ಇದರಲ್ಲಿ ಆ್ಯಂಟಿ ಮೈಕ್ರೋಬಯಲ್ ಪ್ರಾಪರ್ಟೀಸ್ ಅನ್ನೋದು ಇರುತ್ತೆ. ಇದನ್ನು ನಾವು ಕೂದಲಿಗೆ ಬಳಸೋದ್ರಿಂದ ನಮ್ಮ ಕೂದಲಿಗೆ ಒಂದು ನ್ಯಾಚುರಲ್ ಆಗಿ ಕ್ಲೆನ್ಸಿಂಗ್ ಅನ್ನೋದು ಆಗುತ್ತೆ ಮತ್ತು ನಮ್ಮ ಕೂದಲು ಸದಾ ಶೈನ್ ಆಗಿರುತ್ತೆ. ಮತ್ತು ಇದ್ರ ನಮಗೆ ಯಾವುದೇ ಡ್ಯಾಂಡ್ರಫ್ ಇರಲಿ ನಮ್ಮ ಹೇರ್ಸಲ್ಲಿ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಮತ್ತು ಅದನ್ನು ಕಡಿಮೆ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ಆರೆಂಜ್ ಸಿಪ್ಪೆಯನ್ನು ಬಳಸೋದು ನಮ್ಮ ಕೂದಲಿಗೆ ತುಂಬಾ ಬೆನಿಫಿಷಿಯಲ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಬಳಸ್ತಾ ಇರೋದು ಎಲ್ಲ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳು. ಹಾಗಾಗಿ ನಮಗೆ ಯಾವುದೇ ಖರ್ಚು ಸಹ ಬರಲ್ಲ. ಇದನ್ನು ನಾವು ಬೆಸ್ಟ್ ಟೋನರಾಗಿ ನಮ್ಮ ಕೂದಲಿಗೆ ಬಳಸ್ಬೋದು. ನಾವು ಆರೆಂಜ್ ಸಿಪ್ಪೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ ನಂತರ ಅದಕ್ಕೆ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿಲಿ ನಾವು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಅಂದರೆ ಸಿಪ್ಪೆನ ತೆಗೆದಾಕೋ ಅವಶ್ಯಕತೆ ಇಲ್ಲ. ಸಿಪ್ಪೆನೂ ಸಹ ನಾವಿಲ್ಲಿ ಬಳಸ್ತಾ ಇದ್ದೀವಿ. ಸಿಪ್ಪೆಲೂ ಸಹ ಅಧಿಕವಾದ ಅಂಶಗಳಿದ್ದು ಇದು ಸಹ ನಮಗೆ ನಮ್ಮ ಹೇರ್ಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈರುಳ್ಳಿಯ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಈ ಈರುಳ್ಳಿ ರಸದಲ್ಲಿ ಸಲ್ಫರ್ ಅಂಶ ಅನ್ನೋದು ಇದ್ದು ಇದು ಕಾಲಜನ್ ಉತ್ಪಾದನೆಯನ್ನು ಅತಿ ಹೆಚ್ಚು ಮಾಡುತ್ತೆ ಮತ್ತು ಇದು ಕೂದಲಿನ ಬೆಳವಣಿಗೆಗೆ ತುಂಬ ಅವಶ್ಯಕವಾಗಿದೆ. ಈ ಕಾಲಜನ್ ಅನ್ನೋದು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಅವಶ್ಯಕತೆ ಇದೆ. ಕೂದಲಿನ ಮೇಲೆ ಈರುಳ್ಳಿ ರಸವನ್ನು ನಾವು ನಿಯಮಿತವಾಗಿ ಬಳಸ್ತಾ ಬರೋದ್ರಿಂದ ನಮ್ಮ ಕೂದಲಿನ ಕಿರುಚೀಲಗಳನ್ನು ಉತ್ತೇಜಿಸಲು ಸಹ ಸಹಾಯ ಮಾಡುತ್ತೆ. ಇದರ ಪರಿಣಾಮವಾಗಿ ನಮ್ಮ ಕೂದಲು ಅತಿ ವೇಗವಾಗಿ ಬೆಳೆಯುತ್ತೆ ಮತ್ತು ಆರೋಗ್ಯಕರವಾಗಿಯೂ ಸಹ ಇರುತ್ತೆ. ಈ ಕಾಲಜನ್ ಉತ್ಪಾದನೆ ಆದರೆ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಆಗೋದು. ಹಾಗಾಗಿ ಈ ಈರುಳ್ಳಿಯಲ್ಲಿ ನಾವು ಕಾಲಜನ್ ಅನ್ನು ಉತ್ಪಾದನೆ ಮಾಡುವಲ್ಲಿ ಈ ಈರುಳ್ಳಿ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನ ನಾವು ತಪ್ಪದೇ ಬಳಸಬೇಕು.
ಕೇವಲ ಈರುಳ್ಳಿ ರಸವನ್ನು ಪದೇ ಪದೇ ಬಳಸೋದ್ರಿಂದ ಸಹ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಈರುಳ್ಳಿನ ಕಟ್ ಮಾಡಿ ಅದು ಸಿಪ್ಪೆ ಜೊತೆಗೆ ಇಟ್ಕೊಂಡಿದ್ದೀನಿ. ನಂತರ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜ, ನಾನಿಲ್ಲಿ ಬಳಸ್ತಾ ಇರೋದು ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜ. ಈ ಅಗಸೆ ಬೀಜನ ತಿನ್ನೋದ್ರಿಂದನೂ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ಮತ್ತು ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿರುವ ಒಮೆಗಾ ತ್ರೀ ಅಂಶವು ಕೂದಲು ಉದುರುವುದನ್ನು ತಡೆಯಲು ಸಹಾಯ ಮಾಡುತ್ತೆ. ಮತ್ತು ವಿಟಮಿನ್ ಬಿ ದೃಢವಾದ ಹಾಗೂ ಆರೋಗ್ಯಕರ ಕೂದಲಿನ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತೆ. ಅದಲ್ಲದೆ ಅಗಸೆ ಬೀಜದಲ್ಲಿರುವ ವಿಟಮಿನ್ ಇ ಅಂಶವು ನೆತ್ತಿಗೆ ತುಂಬ ಪ್ರಯೋಜನಕಾರಿಯಾಗಿದ್ದು ಅದು ಕೂದಲನ್ನು ಬೆಳವಣಿಗೆ ಮಾಡಲು ಉತ್ತೇಜಿಸುತ್ತದೆ. ನಂತರ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಕಪ್ಪು ಜೀರಿಗೆ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕುಮಿನ್ ಅಂತಾರಲ್ಲ ಅದು. ಇದು ನಮ್ಮ ಕೂದಲಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ನೀಡುತ್ತದೆ ಮತ್ತು ಈ ಎಣ್ಣೆಯಲ್ಲಿ ಒಮೆಗಾ ತ್ರೀ ಅನ್ನೋದು ಸಮೃದ್ಧವಾಗಿದ್ದು ಇದು ರಕ್ತ ಪರಿಚಲನೆ ಮಾಡಲು ಮತ್ತು ನಮ್ಮ ಕೂದಲು ಉದುರುವುದನ್ನು ತಡೆಯಲು ಸಹಾಯ ಮಾಡುತ್ತೆ. ಮತ್ತು ಇದು ನಮ್ಮ ಕೂದಲನ್ನು ಬೇಗ ಬಿಳಿ ಆಗಲು ತಡೆಗಟ್ಟುತ್ತೆ. ನಮ್ಮ ಕೂದಲು ಸದಾ ಕಪ್ಪಾಗಿರಲು ಸಹಾಯ ಮಾಡುತ್ತೆ ಈ ಕಪ್ಪು ಜೀರಿಗೆ ಅನ್ನೋದು. ನಂತರ ನಾನಿಲ್ಲಿ ಬಳಸ್ತಾ ಇರೋದು ಮೆಂತ್ಯ. ಮೆಂತ್ಯನೂ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯಕಾರಿ ಅಂತಲೇ ಹೇಳ್ಬೋದು. ನಂತರ ನಾನಿಲ್ಲಿ ಹಾಕ್ತಾ ಇರೋದು ಒಂದು ಟೀ ಸ್ಪೂನಷ್ಟು ರಾ ರೈಸ್. ಈ ರಾ ರೈಸ್ ಅನ್ನೋದು ಸಹ ನಮ್ಮ ಕೂದಲನ್ನು ಹೆಲ್ದಿಯಾಗಿಟ್ಟು ಮತ್ತು ನಮ್ಮ ಕೂದಲಿನ ಬೆಳವಣಿಗೆಯನ್ನು ತುಂಬ ಚೆನ್ನಾಗಿ ಮಾಡುತ್ತೆ. ಹಾಗಾಗಿ ನಾವು ರಾ ರೈಸನ್ನು ತಗೋಬೇಕು. ಇವೆಲ್ಲವೂ ಸಹ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ಗಳು. ಇವುಗಳೆಲ್ಲವೂ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡುತ್ತೆ. ನಾವು ಇವೆಲ್ಲವನ್ನು ಬಿಟ್ಟು ಯಾವುದೋ ಅಂಗಡಿಯಲ್ಲಿ ಸಿಗುವಂತಹ ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನ ತಂದು ಬಳಸೋದು ನಮಗೆ ತುಂಬ ಹಾನಿಕಾರಕ. ಅದ್ರ ಬದಲು ನಾವು ಮನೇಲೇ ಈ ರೀತಿಯಾಗಿ ಮಾಡಿಕೊಂಡು ಬಳಸೋದ್ರಿಂದ ನಮ್ಮ ಕೂದಲು ತುಂಬ ಆರೋಗ್ಯಕರವಾಗಿರುತ್ತೆ. ಇದೆಲ್ಲ ಆದಮೇಲೆ ನಾನಿಲ್ಲಿ ಬಳಸ್ತಾ ಇರೋದು ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರ್. ಈ ಟೀ ಪೌಡರ್ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಮತ್ತು ನಮ್ಮ ಕೂದಲನ್ನು ತುಂಬ ಕಪ್ಪಾಗಿಸೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಟೀ ಪೌಡರ್ನ ಬಳಸಲೇಬೇಕು. ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಇವೆಲ್ಲವೂ ನಮ್ಮ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು ಮತ್ತು ಇದೆಲ್ಲವನ್ನು ನಾವು ಯಾವುದು ಸಹ ಖರ್ಚಿಲ್ಲದೆ ನಾವು ಮನೆಯಲ್ಲೇ ಒಂದು ಬೆಸ್ಟ್ ಹೇರ್ ಟೋನರ್ ಅನ್ನೋದು ಮಾಡಿಕೊಂಡು ತಲೆಗೆ ಹಚ್ತಾ ಬಂದರೆ ನಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಹೌದು, ನೋಡಿ, ಇಲ್ಲಿ ನಾನು ನಂತರ ಒಂದು ಬೌಲ್ ತಗೊಂಡು, ಅಂದರೆ ಒಂದು ಬಟ್ಲು ತಗೊಂಡು ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂತಹ ಆರೆಂಜ್ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಅದ್ರ ಮೇಲೆ ಈರುಳ್ಳಿ ಸಿಪ್ಪೆ ಮತ್ತು ಈರುಳ್ಳಿ ಎರಡು ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮುಖ್ಯವಾಗಿ ಹೇಳೋದಾದರೆ ನಾವಿಲ್ಲಿ ಬಳಸಿರೋದು ಎಲ್ಲನೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಇದನ್ನು ನಾವು ಬಳಸೋದ್ರಲ್ಲಿ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಆಗಲ್ಲ. ಯಾವುದೇ ಭಯ ಇಲ್ದಲೇ ಇದನ್ನು ಆರಾಮಾಗಿ ಬಳಸ್ಬೋದು. ನಂತರ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಆ ಎಲ್ಲ ಕಾಳುಗಳು, ಅಂದರೆ ಟೀ ಪೌಡರ್, ರಾ ರೈಸ್, ಮೆಂತ್ಯ, ಕಲೋಂಜಿ ಸೀಡ್ಸ್ ಇವೆಲ್ಲ ಹಾಕಿಟ್ಕೊಂಡಿದ್ನಲ್ಲ ಅವನ್ನೆಲ್ಲ ಮತ್ತೆ ಇದಕ್ಕೆ ಹಾಕಿ ನಂತರ ಅದು ಫುಲ್ಲು ಮುಳುಗುವಷ್ಟು ನೀರು ಹಾಕಿ ಇಟ್ಬಿಡಬೇಕು. ಇದನ್ನು ಒಂದು ಕಾಲು ಗಂಟೆ ಹಾಗೆ ಇಟ್ಬಿಟ್ರೆ ಇದೊಳ್ಳೆ ಒಂದು ಟ್ರಾನ್ಸ್ಫರ್ ಅನ್ನೋದು ಆಗುತ್ತೆ. ನಂತರ ಇದನ್ನು ನಾವು ಹೇಗೆ ಬಳಸೋದು ಅಂತ ನಾನು ಹೇಳ್ತೀನಿ. ಇದನ್ನು ಒಂದು ಕಾಲು ಗಂಟೆ ನೆನೆಯೋ ರೀತಿ ನಾವು ಮುಚ್ಚಿಟ್ಬಿಡಬೇಕು. ನಾವು ಯಾವುದೇ ರೀತಿಯಾಗಿರಲಿ ನಾವು ಕೇರ್ ಮಾಡ್ದಲೇ ಅದು ಯಾವುದೇ ಆಗಲಿ ತುಂಬ ಚೆನ್ನಾಗಿ ಗ್ರೋ ಆಗಲ್ಲ. ಹಾಗಾಗಿ ನಾವು ನಮ್ಮ ಕೂದಲನ್ನು ನಾವು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವೋ ಅದು ಅಷ್ಟು ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಮತ್ತು ನಮ್ಮ ನಮಗೆ ಒಂದು ಆ ಕೂದಲಿನ ಒಂದು ಸೌಂದರ್ಯ ಅನ್ನೋದು ಸಿಗುತ್ತೆ. ನಮ್ಮ ಕೂದಲಿಂದ ನಮಗೆ ಒಂದು ಅಟ್ರಾಕ್ಷನ್ ಅನ್ನೋದು ಸಿಗುತ್ತೆ. ಹೌದು, ಎಲ್ಲರಿಗೂ ಕೂದಲು ಚೆನ್ನಾಗಿರಬೇಕು, ನಮ್ಮ ಹೇರ್ ಚೆನ್ನಾಗಿರಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಅದಕ್ಕೂ ಸಹ ನಾವು ಕೇರ್ ಮಾಡಿದಷ್ಟು ಅದು ಸಹ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಅಂತಲೇ ಹೇಳ್ತೀನಿ. ನಂತರ ನಾನಿಲ್ಲಿ ಒಂದು ಸ್ಟವ್ ಮೇಲೆ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ನಾವು ಎಲ್ಲ ಮಿಕ್ಸ್ ಮಾಡಿ ನೆನೆ ಹಾಕಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸಣ್ಣ ಉರಿಲಿ ಬಾಯ್ಲ್ ಮಾಡಬೇಕು. ಈ ಮಿಶ್ರಣವನ್ನು ಅದೇ ನೀರಿನಲ್ಲಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದರಲ್ಲಿರುವ ಅಷ್ಟು ಅಂಶಗಳು ಆ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಅದನ್ನು ನಾವು ಹೇರ್ ಟೋನರ್ ಆಗಿ ಹೇಗೆ ಬಳಸೋದು ಅಂತ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಸ್ಕಿಪ್ ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಅರ್ಥ ಆಗಲ್ಲ. ನೋಡಿ, ಇಲ್ಲಿ ಅದು ಚೆನ್ನಾಗಿ ಬೇಯ್ತಾ ಬೇಯ್ತಾ ಅದ್ರ ಕಲರ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದು ನ್ಯಾಚುರಲ್ ಕಲರ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಬಳಸೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಇದನ್ನು ನಾವು ವಾರಕ್ಕೆ ಎರಡು ಬಾರಿ ಬಳಸೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ನಮ್ಮ ಕೂದಲು ತುಂಬ ಉದ್ದ ಆಗುತ್ತೆ, ತುಂಬ ದಪ್ಪ ಆಗುತ್ತೆ. ಮತ್ತು ನಮಗೆ ಯಾವುದೇ ಹೇರ್ ಪ್ರಾಬ್ಲಮ್ ಇದ್ದರೂ ಅದೆಲ್ಲ ಸಾಲ್ವ್ ಆಗುತ್ತೆ. ನಮಗೆ ಮೇಯ್ನಾಗಿ ಡ್ಯಾಂಡ್ರಫ್ ಅನ್ನೋದು ಇದ್ದರೆ ಅದೆಲ್ಲ ಹೋಗುತ್ತೆ. ನಂತರ ನಾನಿಲ್ಲಿ ಸ್ಟೌವಿಂದ ಕೆಳಗೆ ಇಳಿಸ್ಕೊಂಡು ಅದನ್ನು ನೀಟಾಗಿ ಒಂದು ಕಡೆ ಒಂದು ಬೌಲ್ಗೆ ಸೋಸಿಟ್ಕೋತಾ ಇದ್ದೀನಿ. ಈ ಸೋಸಿಟ್ಕೊಂಡಿರೋ ರಸಕ್ಕೆ ನಾವು ಮೇಯ್ನಾಗಿ ಆ್ಯಡ್ ಮಾಡಬೇಕಾಗಿರೋ ಒಂದು ಇಂಗ್ರೀಡಿಯೆಂಟ್ ಇದೆ, ಅದೇ ಬೇಕಾಗಿರೋದು ಮುಖ್ಯವಾಗಿ ಈ ಟೋನರ್ಗೆ.
ಹಾಗಾಗಿ ವಿಡಿಯೋಲು ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಏನು ಅಂತ. ನೋಡಿ, ಇಲ್ಲಿ ಅದನ್ನು ನೀಟಾಗಿ ಈ ಥರ ಹಿಂಡ್ಕೊಂಡು ಅದರ ರಸನ ಪೂರ್ತಿ ತೆಕ್ಕೊಂಬಿಡಬೇಕು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತ. ಇದನ್ನು ನಾವು ಇನ್ಸ್ಟೆಂಟಾಗಿ ಆಗಲೇ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಮಗೆ ತುಂಬ ಬೆನಿಫಿಟ್ ಇದೆ. ಇದನ್ನು ಮಾಡಿಟ್ಕೊಂಡು ಯಾವಾಗಲೂ ಹಚ್ಚೋದ್ರಿಂದ ಅಷ್ಟು ರಿಸಲ್ಟ್ ಅನ್ನೋದು ಸಿಗಲ್ಲ. ಹಾಗಾಗಿ ಇದು ಎಷ್ಟು ಜಸ್ಟ್ ಒನ್ ಟೆನ್ ಮಿನಿಟ್ಸ್ ಅನ್ನೋದು ಹಿಡಿಯುತ್ತೆ ಅಷ್ಟೇ. ಹಾಗಾಗಿ ನೀವು ಅಟ್ ಎ ಟೈಮ್ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಹಚ್ಕೊಳ್ಳಿ. ನಾನಿಲ್ಲಿ ಹಾಕ್ತಾ ಇರೋದು ಮೇಯ್ನಾಗಿ ಎಳ್ಳೆಣ್ಣೆ. ಈ ಎಳ್ಳೆಣ್ಣೆ ಅನ್ನೋದು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಈ ಎಳ್ಳೆಣ್ಣೆಯಲ್ಲಿ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ನಂತಹ ವಿವಿಧ ಕೊಬ್ಬಿನಾಮ್ಲಗಳಿದ್ದು, ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಹೊಟ್ಟಿನ ಸಮಸ್ಯೆ ಇದ್ದರೆ ಅದನ್ನು ಸಹ ನಿವಾರಿಸುತ್ತದೆ. ಮೇಯ್ನಾಗಿ ಬಂದು ಇದು ಬಿಳಿ ಕೂದಲು ಆಗೋದನ್ನು ತುಂಬಾ ತಡೆಗಟ್ಟುತ್ತೆ. ಹಾಗಾಗಿ ಎಳ್ಳೆಣ್ಣೆ ಬಳಸೋದು ತುಂಬಾ ಮುಖ್ಯ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಎಳ್ಳೆಣ್ಣೆ ಇಲ್ಲ ಅಂದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕ್ಕೊಳ್ಳಿ, ಅಥವಾ ನೀವು ಡೈಲಿ ಯೂಸ್ಗೆ ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ಹೇರ್ ಟೋನರ್ ಆಗಿ ಬಳಸ್ಕೋಬೋದು. ಈಗ ನಿಮ್ಮ ಹೇರ್ ಟೋನರ್ ರೆಡಿಯಾಗಿದೆ. ಇದನ್ನು ನೀವು ನಿಮ್ಮ ತಲೆಗೆ, ಅಂದರೆ ಒಣ ತಲೆಗೆ ಯಾವುದೇ ಎಣ್ಣೆ ಹಚ್ಚಿರಬಾರ್ದು. ಆಗ ಇದನ್ನು hair spray ರೀತಿ ಮಾಡಿಕೊಂಡು ಅಥವಾ ಹೇರ್ ಟೋನರ್ ಆಗಿ ಮಾಡಿಕೊಂಡು ನೀಟಾಗಿ ಬುಡಕ್ಕೆಲ್ಲ ಸ್ಪ್ರೇ ಮಾಡಿಕೊಂಡು ಅಥವಾ ಕೈಯಿಂದನೂ ಹಚ್ಕೊಂಡು ನೀಟಾಗಿ ಹಚ್ಚಿ ಬಿಟ್ಬಿಡಬೇಕು. ಒಂದು ಟೂ ಅವರ್ಸ್ ಬಿಟ್ಟು ನಂತರ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಮತ್ತು ನಿಮಗೆ ಯಾವುದೇ ಹೇರ್ ಪ್ರಾಬ್ಲಮ್ ಇದ್ದರೂ ಅದೆಲ್ಲ ಸಾಲ್ವ್ ಆಗುತ್ತೆ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.